ಇವತ್ತು ಮಾರ್ಚ್ 23 ಬಹಳ ವಿಶೇಷವಾದ ದಿನ. ಭಾರತದ ಸ್ವಾತಂತ್ರ್ಯಕ್ಕೆ ತಮ್ಮ ಪ್ರಾಣವನ್ನೇ ತ್ಯಾಗಗೈದ ರಾಜಗುರು ಭಗತ್ ಸಿಂಗ್, ಸುಖದೇವರು ತ್ಯಾಗ ಮಾಡಿದ ದಿನ. ಜೊತೆಗೆ ಭಕ್ತ ಕೋಟಿಯ ಕೋಟೆಯೊಳಗೆ ಬಂದಿಯಾಗಿರುವ ಬುದ್ಧಿ ಶ್ರೀ ಶಿವಶಾಂತವೀರ ಮಹಾಸ್ವಾಮಿಗಳ ಪುಣ್ಯಸ್ಮರಣೆಯ ದಿನ. ಈ ದಿನ ಕಾಕತಾಳೀಯವೆಂಬಂತೆ ಐತಿಹಾಸಿಕ ಗ್ರಾಮ 5 ಮಹತ್ವದ ಶಾಸನಗಳನ್ನು, ಅದರಲ್ಲಿ ವಿಶೇಷವಾಗಿ ತಳವಾರ ನೆರೆಯಮ್ಮ ಮತ್ತು ಬ್ರಾಹ್ಮಣ ಜನಾಂಗದ ಯೋಧ ಸಾವಿರ್ಪಿಯ ಕುರಿತಾಗಿ 2 ಶಾಸನಗಳನ್ನು ಕೊಟ್ಟಂತಹ ಆಲಕೆರೆ ಮೂಲದ ಮುಂದೆ ಅಲಗೇರಿಯಾದ ಈ ನೆಲದಲ್ಲಿ ಈ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು. ಕೊಪ್ಪಳ ತಾಲೂಕಿನ ಸಾಹಿತ್ಯ ಸಮ್ಮೇಳನ, ಕಸಬದ ಸಮ್ಮೇಳನ ಅಂದರೆ ಅದು ಭಾಳಷ್ಟು ಖುಷಿಯ ಸಂಗತಿ ಅಲಗೇರಿಯಲ್ಲಿ ನಡೀತಾ ಇರೋದು. ಜೊತೆಗೆ ಇನ್ನೊಂದು ದುಃಖದ ಸಂಗತಿ ಏನಂದರೆ, ಈ ನೆಲದ ಮಗ ರಾಜಶೇಖರ್ ಅಂಗಡಿಯವರ ಅನುಪಸ್ಥಿತಿಯಲ್ಲಿ ಈ ಸಮ್ಮೇಳನ ನಡೀತಾ ಇರೋದು ನಮಗೆಲ್ಲ ಒಂದು ರೀತಿಯ ಅನಾಥ ಪ್ರಜ್ಞೆಯನ್ನು ಹುಟ್ಟಿಸಿದೆ. ನನ್ನ ಸಮಯದ ಮಿತಿಯನ್ನು ಅರಿತುಕೊಂಡು ಕೇವಲ 3ರಿಂದ 4 ನಿಮಿಷಗಳಲ್ಲಿ ನನ್ನ ಆಶಯದ ಮಾತುಗಳನ್ನು ಮುಗಿಸ್ತೀವಿ. ನಮ್ಮ ಜೀವನಕ್ಕೂ ಒಂದು ಆಶಯ ಇರಬೇಕು, ಹಾಗೆ ಕವಿತೆ ಮತ್ತು ಕವಿಗೂ ಒಂದು ಆಶಯ ಇರಬೇಕು. ಆಶಯ ಇಲ್ಲದ ಜೀವನ ಮತ್ತು ಕವಿತೆ ಎರಡೂ ವ್ಯರ್ಥ ಆಗುವುದರಿಂದ ಹೊಸತನಕ್ಕಾಗಿ ಮನುಷ್ಯನ ಜೀವನ ಮತ್ತು ಕಾವ್ಯ ಎರಡೂ ತಡಕಾಡ್ತಾ ಇರಬೇಕು. ಪಂಪನಿಂದ ಚಂಪಾವರೆಗಿನ ಕನ್ನಡ ಸಾಹಿತ್ಯದ ಪಯಣದ ಹಾದಿಯಲ್ಲಿ ಹಲವು ಸ್ಥಿತ್ಯಂತರ ಗತ್ಯಂತರಗಳನ್ನು ನಾವು ಕಂಡಿದ್ದೇವೆ. ಕಾವ್ಯ ಅಂದ್ರೇನು, ಕಾವ್ಯದ ಲಕ್ಷಣಗಳೇನು, ಕವನ ಅಂತ ಯಾವುದಕ್ಕೆ ಕರೀತಾರೆ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ನವ್ಯ, ನವ್ಯೋತ್ತರ, ಬಂಡಾಯ, ಆ ನಂತರದ ಜಾಗತೀಕರಣ ಮತ್ತು ಪ್ರಸ್ತುತ ವಸಾಹತುಶಾಹಿ ಮತ್ತು ನವ ವಸಾಹತುಶಾಹಿಯ ಈ ಕಾಲಘಟ್ಟದಲ್ಲಿ ಕಾವ್ಯ ಸರ್ವಕಾಲಕ್ಕೂ ಸಮಕಾಲೀನವಾಗಿ ಯಾವ ರೀತಿ ಮುಖಾಮುಖಿಯಾಗಬೇಕು ಅನ್ನುವುದನ್ನು ಈ ಪ್ರಸ್ತುತ ನಾವೆಲ್ಲ ಕವಿಗಳು ಸೂಕ್ಷ್ಮವಾಗಿ ಅರಿತಿರಬೇಕು. ಕವಿತೆ ಬರೆಯೋದು ಅಂದ್ರೆ ಅದು ಕೇವಲ ಹವ್ಯಾಸ ಅಲ್ಲ, ಅದು ಕೇವಲ ಆಸಕ್ತಿ ಅಲ್ಲ, ಅಥವಾ ಅದು ಕೇವಲ ಕವಿಯಾಗಬೇಕು ಎನ್ನುವ ಹಂಬಲ ಅಲ್ಲ. ಕರ್ನಾಟಕದ ಮೂರನೆಯ ರಾಷ್ಟ್ರಕವಿ ಡಾಕ್ಟರ್ GS ಶಿವರುದ್ರಪ್ಪನವರು ಅಭಿಪ್ರಾಯ ಪಡುವಂತೆ ಕವಿತೆ ಬರೆಯೋದು ಅಂದರೆ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ನಾವು ಪ್ರವೇಶ ಮಾಡಿದಂತೆ. ಆ ಕಾರಣಕ್ಕಾಗಿ ಸಾಂಸ್ಕೃತಿಕ ಪ್ರವೇಶವನ್ನು ನಾವೆಲ್ಲ ಕವಿಗಳು ಮಾಡ್ತಾ ಇರುವುದರಿಂದ ಕವಿತೆಯನ್ನು ನಾವು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತೆಗೆದುಕೊಳ್ಳಬೇಕು ಅನ್ನುವ ವಿಚಾರ ನಾವು ಮಾಡಬೇಕಾಗತ್ತೆ. ಹರಿಯುವ ನೀರಿಗೆ, ಗಾಳಿಗೆ, ಹಾರುವ ಹಕ್ಕಿಗೆ, ಜಡತ್ವ ಅನ್ನೋದಿರಲ್ಲ, ಅದು ನಿರಂತರವಾಗಿರುತ್ತೆ. ಅದೇ ರೀತಿ ನಮ್ಮ ಕಾವ್ಯವೂ ಸಹಿತ ನಿರಂತರವಾಗಿರಬೇಕು. ಕವಿತೆ ನನಗೆ ಸಿಕ್ಕೈತಿ ಅನ್ನೋದು ಜಡತ್ವ. ನಾವು ಪ್ರಸ್ತುತ ಕಾವ್ಯದ, ಸಮಕಾಲೀನ ಕಾವ್ಯದ ಒಂದು ಎತ್ತರದ ಬೆಳವಣಿಗೆಯನ್ನು ನೋಡಿದರೆ ನಾವು ನಮ್ಮ ಕಾವ್ಯ ಎಲ್ಲಿ ಐತಿ ಅನ್ನೋದನ್ನು ನಾವು ಗಮನಿಸಿಕೊಳ್ಳಬಹುದು. ನಾವು ಪ್ರಸ್ತುತ ಕಾಲಘಟ್ಟದ ಕಾವ್ಯಕ್ಕೆ ಕಾವ್ಯದ ಹುಚ್ಚಿನ ನಿಚ್ಚಣಿಕೆಯನ್ನು ಇಟ್ಟುಕೊಂಡು ನಿರಂತರ ಅಧ್ಯಯನದ ಮೂಲಕ ಹೋದರೆ ನಮಗೆ ಕನಿಷ್ಠ ಕಾವ್ಯದ ಕೆಲವು ಮಗ್ಗಲುಗಳನ್ನಾದರೂ ಸಿಗಬಹುದು ಹೊರತು ಇಡೀ ಕಾವ್ಯ ನಮಗೆ ದಕ್ಕಲಿಕ್ಕೆ ಸಾಧ್ಯ ಇಲ್ಲ. ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಅವರು ತೀರಿ ಹೋಗುವ 2 ವರ್ಷಗಳ ಮೊದಲು ಒಬ್ಬ ಆಂಗ್ಲ ಪತ್ರಕರ್ತ ಕೇಳಿದ್ರಂತೆ, ಈ ಜೀವಿತಾವಧಿಯಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಏಷ್ಯಾದ ಮೊಟ್ಟ ಮೊದಲ ಕವಿ ನೀವು, ನಿಮ್ಮಿಂದ ಬಂದಂಥ ಅದೆಷ್ಟೋ ಕಾವ್ಯ ಬಹುತೇಕ 50ಕ್ಕೂ ಹೆಚ್ಚು ಭಾಷೆಗಳಿಗೆ ಅನುವಾದ ಆಗೈತಿ.
ಹಲೋ.
ಈ ಎಲ್ಲ ಕವಿತೆಗಳಲ್ಲಿ ನಿಮಗೆ ಜಗತ್ಪ್ರಸಿದ್ಧವಾದ ಕವಿತೆ ಯಾವುದು ಅಂದರೆ ಅವರು ಅಂತಹ ಕವಿತೆ ನನ್ನಿಂದ ಏನೂ ಬಂದೇ ಇಲ್ಲ ಅಂತ. ಅಂಥ ಜಗತ್ಪ್ರಸಿದ್ಧ ಕವಿಗಳೇ ನನ್ನಿಂದ ಒಂದು ಒಳ್ಳೆಯ ಕವಿತೆ, ಜಗತ್ಪ್ರಸಿದ್ಧವಾದ ಕವಿತೆ ಬಂದಿಲ್ಲ ಅಂತ ಹೇಳೋ ಸಂದರ್ಭ ನಮಗೆಲ್ಲ ಮಾರ್ಗದರ್ಶಿ ಆಗುತ್ತೆ. ನಮ್ಮಲ್ಲಿ ಕೆಲವರನ್ನು ನಾವು ನೋಡ್ತೀವಿ, ಬರೆಯೋದು ಸ್ವಲ್ಪ ಆದರೆ ಮೆರೆಯೋದು ಬಹಳ ಅಂತ ಮನಸ್ಸಿನ ಕವಿಗಳು ಇದ್ದೀವಿ. ಇಂತಹ ಹಿರಿಯ ಕವಿಗಳ ಮಾತುಗಳು ಸದಾಕಾಲ ನಮಗೆಲ್ಲ ಮಾರ್ಗದರ್ಶನ ಆಗಲಿ. ದ್ಯಾಂಪುರದ ಚನ್ನ ಕವಿಗಳಿಂದ ಹಿಡಿದು ಪ್ರಸ್ತುತ ಬಂಡಾಯ ಕಾಲಘಟ್ಟದವರೆಗಿನ ಕೊಪ್ಪಳದ ಸಾಹಿತ್ಯದ ಹರವು ಬಹಳಷ್ಟಿದೆ. ನಿರಂತರವಾದ ಈ ಕಾವ್ಯದ ಒಂದು ಚಲನಶೀಲ ಅಧ್ಯಯನ ಎಲ್ಲ ಕವಿಗಳಿಗೆ ನಾವು ಎಲ್ಲ ಕವಿಗಳು ಬೆಳೆಸಿಕೊಂಡಿದ್ದೇ ಆದರೆ ಕನ್ನಡದ ಕೊಪ್ಪಳದ ಕಾವ್ಯ ಪರಂಪರೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯುತ್ತೆ ಅಂತ ನಾ ಇಲ್ಲಿ ಹೇಳಿ, ಈ ಕವಿಗೋಷ್ಠಿಯ ಆಶಯ ನುಡಿಗೆ ಭಾಳಷ್ಟು ಹಿರಿಯರಿದ್ದರು, ಕೊನೆಗೂ ನನ್ನನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಇಲ್ಲಿ ಹಿರಿಯ ಕವಿಗಳು ಈ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಹೊಸ ತಲೆಮಾರಿನ ಕವಿಗಳು ಇದ್ದಾರೆ. ಹಳೆ ಬೇರು ಹೊಸ ಚಿಗುರಿನ ಈ ಕವಿಗೋಷ್ಠಿಗೆ ಭಾಗವಹಿಸಲಿಕ್ಕೆ ನನಗೆ ಭಾಳಷ್ಟು ಖುಷಿಯಾಗುತ್ತೆ. ಇಲ್ಲಿ ನಾವೆಲ್ಲ ಕೊಪ್ಪಳದ ವಿಶ್ವಕೋಶ ಯಾರು ಅಂದರೆ HS Patil ಅಂತ ನಾವು ಹೇಳ್ತೀವಿ. ಆದರೆ ಕಲಬುರಗಿ ಜಿಲ್ಲೆಯ 4 ಜಿಲ್ಲೆಗಳ ವಿಶ್ವಕೋಶ ಎನ್ನುವ ಹೆಸರನ್ನು ಹೊಂದಿರುವ ನಮ್ಮ ಕಲ್ಯಾಣ ಕರ್ನಾಟಕ ಬಹುದೊಡ್ಡ ಸಾಕ್ಷಿ ಪ್ರಜ್ಞೆ ವಸಂತ ಕುಷ್ಟಗಿಯವರು. ವಸಂತ ಕುಷ್ಟಗಿಯವರ ಮಗ ಇಲ್ಲಿ ಅನಿರುದ್ಧ ಕುಷ್ಟಗಿ, ಡಾಕ್ಟರ್ ಅನಿರುದ್ಧ ಕುಷ್ಟಗಿ ಕಿಮ್ಸ್ನಲ್ಲಿ ಪೆಥಾಲಜಿ ಡಿಪಾರ್ಟ್ಮೆಂಟಿನ HOD ಇದ್ದಾರೆ. ಅವರು ಕೊಪ್ಪಳಕ್ಕೆ ಬಂದು ಅದೆಷ್ಟೋ ವರ್ಷಗಳಾಗಿದ್ದವು. ಅವರ ಕಾವ್ಯವನ್ನು ಗುರುತಿಸಲಿಕ್ಕೆ ನಾವೆಲ್ಲ ಒಂದು ಕಡೆ ವಿಫಲರಾಗಿದ್ವಿ ಅಂತ ಅನಿಸುತ್ತೆ. ಅಂಥವರ ಕಾವ್ಯವನ್ನು ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತದವರು ಗುರುತಿಸಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಮೂಲತಃ ಇಂಥ ಆಶಯ ನುಡಿಗಳನ್ನು ಅಂಥ ಹಿರಿಯ ಕವಿಗಳಿಂದ ಮಾಡಿಸ್ಬೇಕಾಗಿತ್ತು. ಅಂಥ ಕವಿಗಳು ಈ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದು ಕಸಾಪಕ್ಕೆ ವಿಶೇಷವಾದ ಧನ್ಯವಾದಗಳನ್ನು ಹೇಳಿ ಕೊನೆಗೆ ಡೈಲನ್ ಥಾಮಸ್ ಅವರ ಕಾವ್ಯದ ಒಂದು ವ್ಯಾಖ್ಯಾನವನ್ನು ನೆನಪಿಸಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಾನು ಪುಸ್ತಕದ ಸಾಲುಗಳನ್ನು ಓದಿದರೆ ಅದು ನನ್ನ ಇಡೀ ದೇಹ ಮತ್ತು ಮನಸ್ಸನ್ನು ತಣ್ಣಗಾಗಿಸಿದರೆ ಮತ್ತೆ ಯಾವ ಬೆಂಕಿಯಿಂದಲೂ ನನ್ನನ್ನು ಬೆಚ್ಚಗಾಗಿಸಲು ಇಲ್ಲವೇ ಸುಡಲು ಸಾಧ್ಯವಿಲ್ಲ. ಅಂತಹ ತಣ್ಣಗಿನ ಅನುಭವವನ್ನು ಕೊಡುವ ಸಾಲುಗಳು ಖಂಡಿತವಾಗಿಯೂ ಮತ್ತು ನಿಸ್ಸಂಶಯವಾಗಿಯೂ ಕವಿತೆಗಳಾಗಿರುತ್ತವೆ. ಧನ್ಯವಾದಗಳು.